ದಿವ್ಯವಾಣಿಯವರ ವೇದಿಕೆಯಲ್ಲಿ ಹಾಡುಗಾರಿಕೆ.
ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯ ಚೇತನವನ್ನು ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಪಾದಪದ್ಮಗಳಿಗೆ ಶಿರಸಂತೆ ಮಾಡುತ್ತಿರುವ ಮಹಾಮಹಿಮರು. ಶೈಕ್ಷಣಿಕ ಸವಲತ್ತುಗಳು ನಾಡಿನ ಮೂಲೆ ಮೂಲೆಗೂ ದೊರಕಲೆಂಬ ಸದಾ ಈ ಸೇವೆಯನ್ನು ಒದಗಿಸಲಾಗುತ್ತಿದೆ. ಈ ನಿಟ್ಟಿನಲ್ಲಿ ಮಾಡಿದವರು ಈ ಕಾರ್ಯಕ್ರಮದ ಉದ್ಘಾಟನಾ ಸಾನ್ನಿಧ್ಯದಲ್ಲಿ ಹಾಗೂ ಯತಿವರೇಣ್ಯರ ಸಾನ್ನಿಧ್ಯದಲ್ಲಿ
ಒಂಬತ್ತರ ನವೆಂಬರ್ ಐದರ ನಮ್ಮೆಲ್ಲರ ಪುಣ್ಯವೋ ಎಂಬಂತೆ ಈ ಮಠ ಈ ಶಾಖಾ ಮಠಕ್ಕೆ ಪೂಜ್ಯರಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಪ್ರಧಾನ ಕಾರ್ಯದರ್ಶಿಗಳು ಗ್ರಾಮದ ಗ್ರಾಮಸ್ಥರನ್ನು ಹಾಗೂ ತೀರ್ಥಹಳ್ಳಿ ತಾಲೂಕಿನ ಸಮಸ್ತ.
ಪವಿತ್ರವಾದ ಜ್ಯೋತಿಯನ್ನ ಬೆಳಗುವ ಮೂಲಕ.
ನಮಗೆ ಹೆಮ್ಮೆ ಆಗುತ್ತೆ. ನಮ್ಮ ಜಿಲ್ಲೆಯ ತೀರ್ಥಹಳ್ಳಿಯಲ್ಲಿ ದಾಸ ಶ್ರೇಷ್ಠ ವರೆಣ್ಯ, ದಾಸವರಣ್ಯ ಶ್ರೇಷ್ಠ ದಾಸರಲ್ಲ ದಾಸರ ವಿಶೇಷವನ್ನು ಹೊಂದಿರುವಂತಹ ಪುರಂದರದಾಸರು ನಮ್ಮ ಜಿಲ್ಲೆಯಲ್ಲಿ ಹುಟ್ಟಿದ್ದಾರೆ ಅಂತ ಹೇಳಿದ್ರೆ ನಾವು ಬಹಳ ಸಂತೋಷ ಪಡಬೇಕಾದ ವಿಚಾರ. ಅದು ಆರ್ಗದಲ್ಲಿ, ಕ್ಷೇಮಪುರದಲ್ಲಿ. ಇಲ್ಲಿ ದೇವಸ್ಥಾನಗಳ ಇತಿಹಾಸ, ಇತರ ಇತಿಹಾಸಗಳನ್ನು ನಾನು ತುಂಬಾ ವಿಸ್ತಾರವಾಗಿ ಮಾತನಾಡಕ್ಕೆ ಹೋಗೋದಿಲ್ಲ. ಆದರೂ ಸಹ ಈ ಇಲ್ಲಿರುವಂತ ನಾನು ಸುಮಾರು ನಾಲ್ಕೈದು ಸಲ ಹಿಂದೆ ಐದಾರು ಸಲ ಆರ್ಗಕ್ಕೆ ಬಂದಿದ್ದೆ. ಬಂದಾಗಲೆಲ್ಲ ಬೇರೆ ಬೇರೆ ಕಡೆ ನೋಡೋದು, ಅದು ನೋಡೋದು, ಇದು ನೋಡ್ಕೊಂಡು ಹೋಗ್ತಿದ್ವಿ ಅಷ್ಟೇ. ಆದ್ರೆ ಇದು ಪುರಂದರದಾಸರು ಹುಟ್ಟಿರುವಂತ ಪುಣ್ಯ ಭೂಮಿ, ಇದು ಜನನಿ ಜನ್ಮಭೂಮಿಷ್ಠ ಸ್ವರ್ಗಾದಪಿ ಗರೀಯಸಿ ಅಂತ ಗೊತ್ತಾಗಿದ್ದೇ ಇವಾಗ ನಮ್ಗೆ. ಹಾಗಾಗಿ ಈ ಕ್ಷೇತ್ರ ವಿಶೇಷವಾಗಿ ಮತ್ತೊಂದು ಗರಿ ನಮ್ ಜಿಲ್ಲೆಗೆ ಬರ್ತಾ ಇದೆ. ಒಂದು ಕಡೆ ಅಕ್ಕ ಮಹಾದೇವಿ ಹುಟ್ಟಿದ ಊರು, ಅಲ್ಲಮ ಪ್ರಭುಗಳು ಹುಟ್ಟಿದ ಊರು, ಇನ್ನು ಬಹಳಷ್ಟು ಜನ ಕವಿ ಪುಂಗವರು ಶ್ರೇಷ್ಠರು ಹುಟ್ಟಿದಂತ ಊರು ಇದು. ಅದನ್ನು ನಾವು ವಿಶೇಷವಾಗಿ ಆ ಗುರುತಿಸಿಕೊಳ್ಳುವಂತಹ ವರಕವಿ ಕುವೆಂಪುರವರು, ರಾಷ್ಟ್ರಕವಿಯಾಗಿರುವಂತಹ ಕುವೆಂಪುರವರನ್ನು ನಾವು ಇವತ್ತು ನೆನೆಸ್ಕೊಳ್ಳಬೇಕಾಗಿದೆ. ಅದು ಶಿವಮೊಗ್ಗ ಜಿಲ್ಲೆ. ಎಸ್ ಶಿವರುದ್ರಪ್ಪ ಅವರು ನಮ್ಮ ಜಿಲ್ಲೆಯ ಶಿಕಾರಿಪುರದವರು. ಹಾಗಾಗಿ ಅವರನ್ನು ನೋಡ್ಕೊಳ್ಬೇಕು, ಅವರನ್ನು ನೆನೆಸ್ಕೊಳ್ಬೇಕಾಗುತ್ತೆ. ಎರಡು ರಾಷ್ಟ್ರ ಪ್ರಶಸ್ತಿಗಳನ್ನು ಪಡೆದಿರುವಂತಹ ಜಿಲ್ಲೆ ಅಂತ ಹೇಳಿದ್ರೆ ಶಿವಮೊಗ್ಗ ಜಿಲ್ಲೆ. ಹಾಗೆ ನಾಲ್ಕು ಜನ ರಾಜಕಾರಣಕ್ಕೆ ಹೋದ್ರೆ ನಾಲ್ಕು ಜನ ಮುಖ್ಯಮಂತ್ರಿಗಳನ್ನು ಕೊಟ್ಟಿರುವಂತಹ ಜಿಲ್ಲೆ ಯಾವುದು ಅಂತ ಆದ್ರೆ ಕೇಳಿದ್ರೆ ಅದು ಶಿವಮೊಗ್ಗ ಜಿಲ್ಲೆ. ಕಡಿವಾಣ ಮಂಜಪ್ಪ ಅವರನ್ನು ಹಿಡಿದು ಜೆ ಎಚ್ ಪಟೇಲ್ ಆವಾಗ ಶಿಕಾರಿಪುರ ಮತ್ತು ಹೊನ್ನಾಳಿ ನಮ್ಮ ಶಿವಮೊಗ್ಗಕ್ಕೆ ಸೇರಿತ್ತು. ಹಾಗೆ ಮನೆ ಬಂಗಾರಪ್ಪರವರು ಇರ್ಬೋದು, ಯಡಿಯೂರಪ್ಪರು ಇರ್ಬೋದು, ಇಲ್ಲಿ ಕೊಟ್ಟಿರುವಂತ ಜಿಲ್ಲೆ ಅದು ಶಿವಮೊಗ್ಗ ಜಿಲ್ಲೆ. ಎಂತ ಶ್ರೇಷ್ಠ ನೋಡಿ. ಇವರು ಅನಂತಮೂರ್ತಿ ಅವರನ್ನ ನಾವಿಲ್ಲಿ ಕಾಣೋದಕ್ಕೆ ಅದು ತೀರ್ಥಹಳ್ಳಿಯಲ್ಲಿ ಹುಟ್ಟಿದಂತ ಇವರ ಅನಂತಮೂರ್ತಿಯವರು ಇದ್ದು, ಲಂಕೇಶ್ವರವರು ಹುಟ್ಟಿದ ಊರು ಪಕ್ಕದಲ್ಲಿರುವಂತಹ ಸಾಗರದಲ್ಲಿ ಹುಟ್ಟಿರ್ಬೋದು. ಹಾಗೆ ನಾವು ಬಹಳಷ್ಟು ವಿಸ್ತಾರವಾಗಿ ನೋಡ್ತಾ ನೋಡ್ತಾ ಹೋಗುವಾಗ ಬಹಳಷ್ಟು ಜನ ಇಲ್ಲಿ ನಮಗೆ ಕಾಣೋದಕ್ಕೆ ಸಾಧ್ಯತೆ ಇದೆ. ಒಂದು ಗರಿ ಇದಕ್ಕೆ ಸೇರಿಕೊಡ್ತು, ಅದು ಯಾವುದು ಅಂತ ಹೇಳಿದ್ರೆ ಶ್ರೇಷ್ಠ ದಾಸವರೇಣ್ಯ.
ಈಗ ಅಡಿಕೆ ಕೊಯ್ಲು ಕಾಲ ಇದು.
ಇಬ್ರು ತೋಟದ ಮಾಲೀಕರುಗಳು ಕುತ್ಕೊಂಡು ಮಾತಾಡ್ಬೇಕಾದ್ರೆ ಏನಂತಾರೆ ಗೊತ್ತೇನು? ಅಡಿಕೆ ಕೊಯ್ಲಾತೇನ್ ಕೊಯ್ಲಾತ ಅಂತ ಕೇಳ್ತಾರೆ. ಅದಕ್ಕೆ ಅವ್ರೇನಂತಾರೆ ಗೊತ್ತೇನು? ದೊಡ್ಡ ಕೊಯ್ಲಾಗಿದೆ, ಕಡೆಗೊಯ್ಲ್ ಮಾತ್ರ ಸ್ವಲ್ಪ ಉಳ್ಕೊಂಡಿದೆ ಅಂತ. ಇದನ್ನ ಯಾಕೆ ಹೇಳಿದೆ ಅಂದ್ರೆ, ಪ್ರಾಸ್ತಾವಿಕ ಭಾಷಣ ಮಾಡಿದ ನಮ್ಮ ಪ್ರಸನ್ನ ಸ್ವಾಮಿಗಳು ದೊಡ್ಡ ಕೊಯ್ಲ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ದೊಡ್ಡ ಕೊಯ್ಲ್ ಮಾಡಿದ್ದಾರೆ. ಎಲ್ಲ ವಿಷಯನೂ ಪ್ರಸ್ತಾಪ ಮಾಡಿದ್ರು. ಬಹುಶಃ ಕನ್ನಡ ಸಾಹಿತ್ಯದ ಇತಿಹಾಸ, ಈ ನಾಡಿನ ಇತಿಹಾಸ, ಸ್ಥಳೀಯ ಇತಿಹಾಸ ಎಲ್ಲವನ್ನು ಕೂಡ ಸಮಗ್ರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಬಹುಶಃ ದೊಡ್ಡ ಕೊಯ್ಲು ಆಗ್ಬಿಟ್ಟಿದೆ ಈಗ, ನಾವೇನು ಇನ್ನು ಉಳಿದದ್ದನ್ನ ಅಷ್ಟೇ. ಅದನ್ನು ಕೂಡ ಈಗ ಮುಂದೆ ಹಾಡುಗಾರ.
ನನ್ನ ವಿನಂತಿ ಇಷ್ಟೇನೆ, ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ ಆರ್ಗ ಅಂತ ಹೇಳಿ ಅದನ್ನ ಕನ್ಸಿಡರ್ ಮಾಡಬೇಕು, ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಹೇಳ್ತಾ ಇದ್ದೇನೆ. ಅದು ಒಂದು ಹಂತಕ್ಕೆ ಬರ್ತಾ ಇದೆ. ಪೂಜ್ಯ ಶ್ರೀಗಳ ಕಡೆಯಿಂದ, ಜಗದ್ಗುರುಗಳ ಕಡೆಯಿಂದ ಒಂದು ಒತ್ತಡ ಬಂದ್ಬಿಟ್ರೆ ಅದು ಕೈಗೂಡುತ್ತೆ. ಹಾಗಾಗಿ ನನಗೆ ಅವ್ರು ಇಲ್ಲಿ ಬರ್ತಾರೆ ಅಂತ ಹೇಳಿದಾಗ ಅತ್ಯಂತ ಆನಂದ ಆಯ್ತು ನನಗೆ. ಬಹಳ ದೊಡ್ಡ ಮಹತ್ವದ ಕಾರ್ಯ ಆರಂಭಕ್ಕೊಂದು ಆಗತ್ತೆ, ಅವರ ಪಾದಾರ್ಪಣೆಯಿಂದ ಖಂಡಿತವಾಗಿ ಆಗ್ತದೆ ಅಂತ ಹೇಳಿ ನನ್ನ ಭಾವನೆ. ಮೊನ್ನೆ ದಿನ ನಾವು ಇದಕ್ಕಾಗಿ ಪ್ರಿಪರೇಷನ್ಗೋಸ್ಕರ ಒಂದಷ್ಟು ಜನ ಊರಿನವ್ರು ಸೇರಿದ್ವಿ. ನಾನು ಅವ್ರಿಗೆ ಹೇಳಿದೆ ಒಂದು ಮಾತನ್ನು, ನಿರ್ಮಲಾನಂದ ನಾಥ್ ಸ್ವಾಮೀಜಿಯವರು ಏನು ಅಂತ ಹೇಳಿ ಬಹುಶಃ ನಮಗೆ ಬಹಳ ಜನ ಗೊತ್ತಿಲ್ಲ ಗೊತ್ತಿಲ್ಲ ಕೂತಲ್ಲಿಂದ ಪ್ರಧಾನಿ ಜೊತೆಗೆ ಫೋನ್ನಲ್ಲಿ ಮಾತನಾಡುವ ಶಕ್ತಿ ಇರುವಂತ ಒಬ್ಬ ಮಠಾಧಿಪತಿ. ಹಾಗಾಗಿ ಹಾಗಾಗಿ ಅವ್ರನ್ನ ನಾವು ಇಲ್ಲಿ ಕರ್ಕೊಂಡ್ ಬಂದು ಇಲ್ಲಿ ಈ ಸ್ಥಳದ ಪರಿಚಯವನ್ನು ಮಾಡಿ ಕಳಿಸಿದ್ರೆ ಆರೋಗ್ಯದಲ್ಲಿ ಒಂದು ದೊಡ್ಡ ಬದಲಾವಣೆ ಆಗ್ತದೆ ಮುಂದಿನ ದಿನಗಳಲ್ಲಿ ಅಂತ ಹೇಳಿ ನಾನು ಹೇಳಿದ್ದೇನೆ. ಖಂಡಿತವಾಗೂ ಅದಾಗ್ತದೆ ಅಂತ ಹೇಳಿ ನಾನು ಭಾವನೆ ಮಾಡಿದ್ದೇನೆ. ಬಂಧುಗಳು, ಇವತ್ತು ಸಾಮಾನ್ಯ ವ್ಯಕ್ತಿಯಾಗಿ, ಒಬ್ಬ ವ್ಯಾಪಾರಿಯಾಗಿ, ಆಮೇಲೆ ಜಿಗುಪ್ಸೆ ಬಂದು ಪರಮಾತ್ಮನಲ್ಲಿ ಲೀನನಾಗ್ಲಿಕ್ಕೆ ತನ್ನ ಆಡು ಭಾಷೆಯಿಂದ ವಚನ ನಿರ್ಮಾಣ ಮಾಡಿರ್ತಕ್ಕಂಥವ್ರು. ಮತ್ತೆ ಇಲ್ಲಿ ಹುಟ್ಟಿದ್ದು ಹೌದು, ಆದರೆ ಅಲ್ಲಿಂದ ಹೋಗಿದ್ದು ಸೀದಾ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಗೆ. ಹಾಗಾಗಿ ಅವರ ಆಮೇಲಿನ ಒಡನಾಟ ನಮ್ಮೂರಿಗಿಲ್ಲ, ಆದ್ರೆ ಹುಟ್ಟಿದಂತ ಸ್ಥಳ ಇಲ್ಲೇನೆ. ಯಾಕಂದ್ರೆ ಅವರ ಸಾಹಿತ್ಯದಲ್ಲಿ ಬರುವಂತ ಕೇಶವಪುರ, ಕ್ಷೇಮಪುರ ಇರ್ಬೋದು, ವಿಠಲಗುಡಿ ಇರ್ಬೋದು, ಇವೆಲ್ಲವೂ ಕೂಡ ಇದ್ದಾವೆ. ಇಲ್ಲಿ ಹಳೆ ಕೋಟೆ ಅಂತ ಹೇಳಿ ಇಲ್ಲಿ ಇಲ್ಲಿದೆ, ಸುತ್ತ ಆ ಕೋಟೆಯ ಮಣ್ಣಿನ ಗೋಡೆ ಇದೆ. ಅದು ಬಹಳ ಒಂದು ಐನೂರು ಆರ್ನೂರು ವರ್ಷದ ಹಿಂದಿಂದದು, ಎಲ್ಲ ಶಿಥಿಲ ಆಗಿದೆ. ಈಗ ಏನಿದೆ ಅಂದ್ರೆ ಏನೂ ಇಲ್ಲ ಅಲ್ಲಿ.
ಆದ್ರೆ ಇದೊಂದು ಸ್ಥಳ ಅಂತ ಹೇಳಿ ನಾವು ಗುರುತಿಸಬಹುದು. ಬಹುಶಃ ರಾಜಧಾನಿ ಆಗಿದ್ದು ಇತ್ತೀಚೆಗೆ ಬಹಳ ಚರಿತ್ರೆಯಲ್ಲಿ ಮೆರೆದಂತ ಒಂದು ಊರಿದು. ಆದ್ರಿಂದ ಇಂಥ ಪುಣ್ಯಾತ್ಮರಿಗೆ ಇಲ್ಲಿ ಜನ್ಮಸ್ಥಳ ಅಂತ ಹೇಳುವಂತಹದ್ದು ನಮ್ಗೆ ಎಲ್ಲಿಲ್ದಿದ್ದಂತಹ ಒಂದು ಗರ್ವ ನಮ್ಗೆ. ಈ ಸ್ಥಳದಲ್ಲಿ, ಈ ಮಣ್ಣಿನಲ್ಲಿ ನಾವು ಕೂಡ ಹುಟ್ಟಿದ್ದೇವೆ, ನಮಗೂ ಕೂಡ ದೇವರು ಜನ್ಮ ಕೊಟ್ಟಿದ್ದಾನೆ ಅನ್ನುವಂಥದ್ದು. ಹಾಗಾಗಿ ಇವತ್ತು ಬಹಳ ವಿಶೇಷವಾದಂತಹ ಒಂದು ದಿನ. ಈ ದಿನ ಮುಂದಿನ ಆರೋಗ್ಯ ಆರೋಗ್ಯದ ಭವಿಷ್ಯವನ್ನ ಬದಲಾಯಿಸ್ತೀವಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸ್ತಾ ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗುದಿಲ್ಲ. ಬಂದಂತವರಿಗೆ ಸ್ಥಳ ಸಾಕಾಗುದಿಲ್ಲ. ಆದ್ರೆ ನಮ್ಮ ಸೊಸೈಟಿಯವರು ತುಂಬಾ ದೊಡ್ಡದು, ನಮ್ಮೂರಿಗೆ ದೊಡ್ಡ ಇದು, ಬೇರೆ ಯಾವುದೂ ಇಲ್ಲ, ಇದು ಒಂದೇ ಏಕ ಇದು.
S A
ಬಹುಮಾನವನ್ನ ಪಡ್ಕೊಳ್ತಾ ಇದ್ದಾರೆ.
B G S Gurukula P U college Bhadravati. B G S Gurukula P U college H S.
ಪ್ರಾಥಮಿಕ ವಿಭಾಗದ ಭಾಷಣ ಸ್ಪರ್ಧೆಯಲ್ಲಿ ಬಿಜಿಎಸ್ ಕಾರಹಳ್ಳಿ
ಇಲ್ಲಿಯ ಕವಿತಾ ಸಿ.
ಚುಂಚನಗಿರಿ ಕನ್ನಡ ಪ್ರೌಢಶಾಲೆ ಪೂಜ್ಯ ಜಗದ್ಗುರುಗಳಿಗೆ ಭಕ್ತಿಪೂರ್ವಕ ವಂದನೆಗಳನ್ನ ಅರ್ಪಿಸ್ತೇನೆ.
ತೃತೀಯ ಬಹುಮಾನ.
ಕಡದಾಳ್ ಮಂಜಪ್ಪನವರು. ಕಡದಾಳ್ ಮಂಜಪ್ಪನವರು ಈ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು, ಕಂದಾಯ ಸಚಿವರಾಗಿದ್ರು, ಪಿ ಡಬ್ಲ್ಯೂ ಮಿನಿಸ್ಟರ್ ಆಗಿದ್ರು, ಮೂರು ಅವಧಿಗೆ ಶಾಸಕರಾಗಿ ಆಯ್ಕೆ ಆಗಿದ್ರು. ಅವ್ರ ಮೊಮ್ಮಗ ಅವ್ರಿಗೆ ಬಂದಿರೋ ಪಾಲಲ್ಲಿ ಇವತ್ತು ಒಂದ್ ಎಕರೆಗೆ ಅಡಿಕೆ ಸಸಿ ಮೊನ್ನೆ ನೆಡ್ಸಿದ್ದಾರೆ. ಇದನ್ನ ತಮ್ಮ ಗಮನಕ್ಕೆ ತರ್ತೀನಿ. ಇವತ್ತಿನ ವ್ಯವಸ್ಥೆ ಹೇಗಿದೆ, ಅಂದಿನ ವ್ಯವಸ್ಥೆ ಹೇಗಿತ್ತು ಅಂತ. ಹೇಗೆಂದ್ರೆ ಎಲ್ಲೋ ಒಂದ್ ಕಡೆ ಶಾಂತವೇರಿ ಗೋಪಾಲಗೌಡ್ರನ್ನೂ ನಾವಿಲ್ಲಿ ನೋಡಿದ್ದೇವೆ, ಕಡದಾಳ್ರನ್ನೂ ನೋಡಿದ್ದೇವೆ. ಯಾವ ಪರಿಸ್ಥಿತಿಗೆ ಬಂದು ನಿಂತಿದೆ ನಮ್ಮ ಸ್ಥಿತಿ ಅಂತಕ್ಕಂಥದ್ದನ್ನು ಕೂಡ ಹೊಗಳಿಕೆಯಿಂದ ಸಮಾಜ ಉದ್ಧಾರ ಆಗತ್ತೆ ಅಂತ ನನಗೆ ಅನ್ಸಿಲ್ಲ. ಅನುಷ್ಠಾನದ ಮೂಲಕ ಅದರ ಪರಿಸ್ಥಿತಿಯನ್ನು ನೋಡಿ ಮಾತ್ರ ಆಗುತ್ತೆ ಅಂತಕ್ಕಂಥ ನಾನು ಭಾವಿಸ್ಕೊತೇನೆ. ಅತ್ಯುತ್ತಮವಾದ ಕಾರ್ಯಕ್ರಮವನ್ನ ಈ ಭಾಗದ ಜನ ಎಲ್ಲರೂ ಕೂಡ, ಸಂಘದವರು ಎಲ್ಲರೂ ಕೂಡ ಪ್ರಯತ್ನ ಪಟ್ಟು ಯಶಸ್ವಿ ಮಾಡಿಸಿದ್ದಾರೆ. ದುಡಿದಂತವರೆಲ್ಲರಿಗೂ ಕೂಡ ನಾನು ಅನಂತ ಕೃತಜ್ಞತೆಯನ್ನು ಹೇಳಿ.
ಸನ್ಮಾನ್ಯ ಶಾಸಕರಾದ.
ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಮಾಡಿರೋ ಹರಿಯ ಹ್ಮ್ ಹರಿ ಸಮರ್ಪಣೆ ಮಾಡಿರೋ. ಅದೇ ಮಾತು ಉಪನಿಷತ್ತಲ್ಲಿ ಬರ್ತಕ್ಕಂತಹದ್ದು. ಭಗವಂತ ನಿಮ್ಗೆ ಏನ್ ಕೊಟ್ಟಿದನೋ ಅದನ್ನ ನೀವು ಜಗತ್ತಿಗೆ ಕೊಟ್ಟು ನೀವು ತಿನ್ನಿ. ತಿನ್ನುವ ಸಂದರ್ಭದಲ್ಲಿ ಆಸೆ ಪಡಿ ಸಂತೋಷ ತಪ್ಪಿಲ್ಲ, ಆದ್ರೆ ದುರಾಸೆ ಪಡ್ಲಿಕ್ಕೆ ಹೋಗ್ಬೇಡಿ, ಉಪನಿಷತ್ತಿನ ಮಾತು. ಅದೇ ಮಾತನ್ನ ಅದೆಷ್ಟೋ ಉಪನಿಷತ್ತಿನ ವೇದಗಳ ಮಾತುಗಳನ್ನ ಪುರಂದರದಾಸರು ತಮ್ಮ ವಚನಗಳ ಮುಖಾಂತರ, ತಮ್ಮ ಕೀರ್ತನೆಗಳ ಮುಖಾಂತರ ಜಗತ್ತಿಗೆ ತಿಳಿಯಪಡಿಸುವ ಕೆಲಸವನ್ನು ಮಾಡಿದ್ದಾರೆ. ಇಂತಹ ಪುರಂದರದಾಸರನ್ನ ನೆನಪು ಮಾಡ್ಕೊಳ್ತಕ್ಕಂಥ ಕೆಲಸವನ್ನ ಸಮಕಾಲೀನ ಸಮಾಜ ಇನ್ನು ಮೇಲೆ ಇನ್ನೂ ಹೆಚ್ಚು ಹೆಚ್ಚು ಮಾಡ್ಬೇಕಾಗುತ್ತೆ. ಸಮಕಾಲೀನ ಸಮಾಜ ಅಂದ ತಕ್ಷಣ ನಮಗೆ ನೆನಪಾದದ್ದು ಏನು ಗೊತ್ತಾ? ಪುರಂದರದಾಸರ ಆ ವರ್ಷದ ಹುಟ್ಟಿದ ವರ್ಷವನ್ನು ಯಾವಾಗ ಹೇಳಿದ್ರು? ಸಾವಿರದ ನಾನೂರ ಎಂಬತ್ನಾಲ್ಕು ಅಲ್ಲ?
ಕೇಳಿಸ್ಕೊತಾ ಇದ್ದೀರಾ? ಸಾವಿರದ ನಾಲ್ಕುನೂರ ಎಂಬತ್ನಾಲ್ಕು ಆ ಕಾಲಘಟ್ಟದಲ್ಲಿ ಯಾರ್ಯಾರು ಇದ್ದಿರಬಹುದು ಅಂತ ನಾವು ಸುಮ್ಮನೆ ಒಂದಿಷ್ಟು ಕಣ್ಣಾಡ್ಸಿದ್ರೆ ನಮ್ಗೊಂದಿಷ್ಟು ಏನೋ ಅನುಭೂತಿ ಆಗುತ್ತೆ, ಒಂದ್ ಸ್ವಲ್ಪ you can easily connect. ಯಾರ್ಯಾರು ಇದ್ದಿರ್ಬಹುದು? ನಮ್ಮ ನಾಡಪ್ರಭು ಕೆಂಪೇಗೌಡರಿದ್ರು. ಯಾರ ಕಾಲದಲ್ಲಿ? ಪುರಂದರದಾಸರು ಹುಟ್ಟಿದ ಸುತ್ತಮುತ್ತಲ ಕಾಲದಲ್ಲಿ ನಾಡಪ್ರಭು ಕೆಂಪೇಗೌಡರಿದ್ರು. ಯಾವ ಸಂದರ್ಭದಲ್ಲಿ ಇನ್ನು ಅಮೆರಿಕ ಅಂತ ಇವತ್ತು ದೊಡ್ಡಣ್ಣ ಟ್ರಂಪ್ ಅಷ್ಟೆಲ್ಲ ಮಾಡ್ತಾ ಇದಾರಲ್ವಾ, ಎಲ್ಲ ದೇಶಗಳನ್ನ ಎದುರಿಸ್ಕೊಂಡು, ಇಂತಹ ಅಮೆರಿಕ ದೇಶ ಕಣ್ಣೇ ಬಿಟ್ಟಿಲ್ಲ. ರೆಡ್ ಇಂಡಿಯನ್ಸ್ ಕಾಡು ಜನಗಳು ಕಾಡಿನಲ್ಲಿ ಗೆಡ್ಡೆ ಗೆಣಸು ತಿನ್ಕೊಂಡು ಓಡಾಡ್ತಾ ಇದ್ರು. ಯಾವ ಸಂದರ್ಭದಲ್ಲಿ? ಪುರಂದರದಾಸರು ಹುಟ್ಟಿದ ಸಂದರ್ಭ, ಜಗತ್ತಿಗೆ ಜ್ಞಾನವನ್ನು ಬಿತ್ತರಿಸಿದ ಈ ಸಂದರ್ಭದಲ್ಲಿ ಅಮೆರಿಕ ಅಂತ ಇವತ್ತಿನ ನವ ಅಮೆರಿಕ ಹುಟ್ಟೇ ಇರ್ಲಿಲ್ಲ. ಯಾವ ಸಂದರ್ಭದಲ್ಲಿ ಹಂಗಿದ್ರು. ಕೊಲಂಬಸ್ ಅಮೆರಿಕವನ್ನ ಕಂಡಿಡಿತು, ಇಂಡಿಯಾವನ್ನ ಕಂಡಿಡಿತೀನಿ ಅಂತ ಹೋದ ಕಾಲಘಟ್ಟವು ಕೂಡ ಅದೇ ಘಟ್ಟ, ಸಾವಿರದ ನಾನೂರ ತೊಂಬತ್ನಾಲ್ಕು ತೊಂಬತ್ತೆಂಟರ ಸಮಯ. ಅದೇ ಕಾಲಘಟ್ಟದಲ್ಲಿ ಉತ್ತರ ಭಾರತದಲ್ಲಿ ಇಲ್ಲಿ ಯಾವ ರೀತಿ ಕರ್ನಾಟಕ ಸಂಗೀತದ ಪಿತಾಮಹ ಅಂತ ನಮ್ಮ ಪುರಂದರ ದಾಸರು ಹೆಸರನ್ನ ಮಾಡಿದ್ರು, ಅದೇ ಕಾಲಘಟ್ಟದಲ್ಲಿ ಹಿಂದೂಸ್ತಾನಿ ಸಂಗೀತದಲ್ಲಿ ಉತ್ತರ ಭಾರತದಲ್ಲಿ ಒಬ್ಬ ಶ್ರೇಷ್ಠ ಸಂಗೀತಗಾರ ಇದ್ದ, ಒಬ್ಬ ಶ್ರೇಷ್ಠ the great ಅಂತಕ್ಕಂಥ ಅಕ್ಬರ್ನ ಆಸ್ಥಾನದಲ್ಲಿ. ಅವನ ಹೆಸರೇನು ಗೊತ್ತಾ? ತಾನ್ಸೇನ್. ಅಲ್ಲಿಗೆ ಎರಡು ವಿಚಾರ ಸ್ಪಷ್ಟ ಆಯ್ತು. ಅಕ್ಬರ್ನ ಕಾಲ, ತಾನ್ಸೇನ್ನ ಕಾಲ, ಪುರಂದರದಾಸರ ಕಾಲ ಹತ್ತಿರ ಹತ್ತಿರ ಒಂದು ಹತ್ತು ಹದಿನೈದು ವರ್ಷಗಳ ಸುತ್ತಮುತ್ತ. ಈಗ ಇಲ್ಲಿ ಇಲ್ಲಿರ್ತಕ್ಕಂಥವ್ರು ಎಷ್ಟು ವಯಸ್ಸಿಂದ ಎಷ್ಟು ವಯಸ್ಸರಿಗಿಲ್ಲ? ನಿಮಗೊಂದು ಹತ್ತು ವರ್ಷ, ಓಕೆ, ನಮಗೊಂದು ಐವತ್ತೈದು ವರ್ಷ, ಈ ಎಂಬತ್ ತೊಂಬತ್ತಾರು ವರ್ಷದ ಅವರು ಕೊಡ್ತಿದ್ದಾರೆ, ನಾವ್ ನಾವೆಲ್ಲರೂ ಕೂಡ ಕೊಡ್ತಿದ್ದೇವೆ, ನಾವೆಲ್ಲರೂ ಕೂಡ ಸಮಕಾಲೀನ ಅಂತ ಅಂದ್ಕೊಳ್ಬಹುದಲ್ವಾ? ಈ ರೀತಿಯಲ್ಲಿ ನೋಡಿದಾಗ ಅಕ್ಬರ್, ತಾನ್ಸೇನ್ ಬದುಕಿದ್ದ ಕಾಲಘಟ್ಟ, ಕೊಲಂಬಸ್ ಅಮೆರಿಕವನ್ನ ಕಣ್ಣಿಡಲಿಕ್ಕೆ ಕಣ್ಣಿಡಿದಂತಹ ಕಾಲಘಟ್ಟ ಅದು, ನಮ್ಮ ನಾಡಪ್ರಭು ಕೆಂಪೇಗೌಡರಿದ್ದಂತಹದ್ದು. ಅಮೆರಿಕ ಹುಟ್ಟದೆ ಇನ್ನು ಕಾಡು ಜನಗಳಾಗಿ ಬದುಕಿದ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ ರಸ್ತೆ ರಸ್ತೆಗಳಲ್ಲಿ ತರಕಾರಿ ಎಲ್ಲ ಮಾರ್ತಾ ಇದ್ದದ್ದು, ಚಪ್ಪಲಿಗಳನ್ನೆಲ್ಲ ಏನ್ ಮಾರ್ತಾ ಇದ್ರು? ಮುತ್ತುರತ್ನಗಳನ್ನ ಮಾರ್ತಾ ಇದ್ದಂತ ಕೃಷ್ಣದೇವರಾಯ ಬದುಕಿದ್ದ ಕಾಲಘಟ್ಟ. ಇಂತಹದೊಂದು ಭವ್ಯ ಕಾಲಘಟ್ಟದಲ್ಲಿ ಪುರಂದರದಾಸರು, ಕನಕದಾಸರು, ಗದುಗಿನ ನಾರಾಯಣಪ್ಪನವರು, ಕುಮಾರವ್ಯಾಸ ಬರೆದ್ರಲ್ಲ, ಕುಮಾರವ್ಯಾಸ ಬರೆದ್ರಲ್ಲ, ಕುಮಾರವ್ಯಾಸ ಬರೆದಂತ ಗದುಗಿನ ನಾರಾಯಣಪ್ಪನವರು ಇವರೆಲ್ಲರೂ ಕೂಡ ಒಂದೇ ಕಾಲದಲ್ಲಿ ಬದುಕಿದ್ದಂತಹವರು. ಬಹುಶಃ ಅಗರ ಮತ್ತು ಸುತ್ತಮುತ್ತಲ ಪ್ರದೇಶವನ್ನ ಮತ್ತು ನಮ್ಮ okay thank you much for correction. ಈ ಸುತ್ತಮುತ್ತಲ ಪ್ರದೇಶ ಒಳ್ಳೊಳ್ಳೆಯವರೆಲ್ಲ ಬಂದು ಇಲ್ಲೇ ಬಿದ್ದಿದ್ದಾರೆ ಅಂತ ಹೇಳ್ತಾ ಇದ್ರು. ಹೌದಾ? ಶಾಂತವೇರಿ ಗೋಪಾಲ್ ಗೌಡ್ರು ಮೊನ್ನೆ ಮೊನ್ನೆ ಡೆಲ್ಲಿ ಮಠಕ್ಕೆ ಹೋಗಿದ್ದಾಗ ಒಬ್ರು ಬಂದಿದ್ರು. ಆ ನಮ್ಮ ಪ್ರಧಾನಮಂತ್ರಿಗಳಾಗಿದ್ದಲ್ಲ ಚಂದ್ರಶೇಖರ್ ಅವರು, ಚಂದ್ರಶೇಖರ್ ಅವರು ಭಾರತ್ ಯಾತ್ರೆಯನ್ನ ಕೈಗೊಂಡಿದ್ರಂತೆ ಎಂಬತ್ ಮೂರಲ್ಲಿ. ಭಾರತ್ ಯಾತ್ರೆಯನ್ನ ಕೈಗೊಂಡ ಸಂದರ್ಭದಲ್ಲಿ ಇಲ್ಲಿಂದ ಹೋದ್ಮೇಲೆ ಭಾರತ್ ಯಾತ್ರೆ ಕಂಪ್ಲೀಟ್ ಆದ್ಮೇಲೆ ಒಂದು ಟ್ರಸ್ಟ್ ಅನ್ನ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಅವರ ಚಂದ್ರಶೇಖರ್ ಅವರ ಜೊತೆಯಲ್ಲಿಯೇ ಆ ಯೂತ್ ವಿಂಗ್ ನಲ್ಲಿ ಕೆಲಸ ಮಾಡಿದಂತಹವರು ಬಂದು ಈಗ ಒಂದು ಹದಿನೈದು ದಿವಸದಿಂದ ಅಲ್ಲ ಸಮಯ ಅವರು ಹೇಳ್ತಾ ಇದ್ರು, ನನಗೆ ನನಗೆ ತುಂಬಾ ಒಬ್ರು ಸ್ನೇಹಿತರಿದ್ರು, ಬಹಳ ಹಿರಿಯರು, ನಾಡೆಲ್ಲ ಅವ್ರಿಗೆ ಬಹಳ ರೆಸ್ಪೆಕ್ಟ್ ಕೊಡ್ತಿತ್ತು. ಏನ್ ಅವ್ರ ಹೆಸರು ಒಂದು ಶಾಂತಿಯೂರಿ ಗೋಪಾಲ್ ಗೌಡ್ರು ಅಂತ ಹೇಳಿದ್ರು. ಆ ಪುಣ್ಯಾತ್ಮ ಅಲ್ಲಿ ನೆನಪು ಮಾಡ್ಕೊಳ್ತಾ ಇದ್ರು. ಅಂದ್ರೆ ನಾಡಿನೆಲ್ಲೆಡೆ ಪ್ರಸಿದ್ಧಿಯಾದಂತ ಶಾಂತವೀರ ಗೋಪಾಲ್ ಗೌಡ್ರನ್ನ ಎಲ್ಲ ಮಹಾತ್ಮರನ್ನ ಕೊಟ್ಟಂತ ಈ ನಾಡಿನಲ್ಲಿ ಪುರಂದರದಾಸರು ಕೂಡ ಇಲ್ಲಿಯೇ ಹುಟ್ಟಿ ಹೋದಂತಹದನ್ನ ಕೇಳಲಿಕ್ಕೆ ತುಂಬಾ ಸಂತೋಷ ಇದೆ. ಹೆಚ್ಚು ಮಾತುಗಳು ಬೇಡ, ಯಾಕಂದ್ರೆ ಮಾತು ಇರಬಾರದು ಅನ್ನೋ ಕಾರಣಕ್ಕೋಸ್ಕರ ನಾದವನ್ನು ಅವರು ಸೃಷ್ಟಿ ಮಾಡಿತ್ತು. ನಾದ ನಾದ ಸ್ವಾಧ್ಯಾಯ, ನಾದದ ಒಂದು ಸಾಧನೆ ಆತ್ಮ ಸ್ವಾಧ್ಯಾಯಕ್ಕಿಂತ ಒಂದು ಮೆಟ್ಟಿಲು ಕಡಿಮೆ ಅಷ್ಟೇ ಬ್ರಹ್ಮವನ್ನ ಅಥವಾ ಮುಕ್ತಿಯನ್ನ ಪಡ್ಕೊಳ್ಳಿಕ್ಕೆ. ಅಲ್ಲಿಗೆ ಯಾವಾಗ ವೇದಗಳು ನಿಲ್ಲುತ್ತವೋ, ಮಂತ್ರಗಳು ನಿಂತೋಗ್ತವೋ, ಅಲ್ಲಿ ನಾದಕ್ಕೆ ಶಬ್ದವಿಲ್ಲದೇನೆ ಹುಡ್ತಕ್ಕಂಥದ್ದು. ಅದನ್ನ ಬೈಬಲ್ ನಲ್ಲಿ ಹೇಳಿತಲ್ಲ, there was a word, there was a word, that word was there in the sound, sound was there with the God ಅಂತ ಒಂದು ಮಾತನ್ನ ಬರ್ತದೆ. ಹಾಗಾಗಿ ಶಬ್ದ ಅಂತಕ್ಕಂಥದ್ದು, ನಾದ ಅಂತಕ್ಕಂತಹದ್ದು ಅವ್ಯಕ್ತವಾಗಿರ್ತಕ್ಕಂಥ ಶುದ್ಧ ಪರಬ್ರಹ್ಮ ಚೈತನ್ಯ ಶಕ್ತಿ ವ್ಯಕ್ತ ರೂಪಕ್ಕೆ ಬರ್ಲಿಕ್ಕೆ ಹೊರಟಾಗ ಸಂದರ್ಭದಲ್ಲಿ last but one step is nothing but the ನಾದ. ಆ ನಾದವನ್ನ ನಂಬಿ ಜಗತ್ತಿಗೆ ಮುಕ್ತಿಯ ಪಥವನ್ನ ತೋರಿಸಿಕೊಟ್ಟಂತಹವರು ನಮ್ಮ ಪುರಂದರ ದಾಸರು. ಅವರು ಈ ಸ್ಥಿತಿಯಲ್ಲಿ ಹೊರಟಾಗ ಸಮಾಜದ ಹಲವಾರು ಓರೆಕೋರೆಗಳನ್ನ ತಿದ್ದುವ ಕೆಲಸವನ್ನು ಮಾಡಿದ್ದಾರೆ. ಎಲ್ಲೆಲ್ಲಿ ಏನೇನು ಕಾಣುತ್ತೋ ಅಲ್ಲಲ್ಲೇನೇನು ಪದಗಳನ್ನ ಸೃಷ್ಟಿ ಮಾಡಿದ್ದಾರೆ, ಪದ್ಯಗಳನ್ನ ಸೃಷ್ಟಿ ಮಾಡಿದ್ದಾರೆ. ಯಾರಾದ್ರೂ ಅಮ್ಮಂದ್ರು ಅವರ ಹಾಡುಗಳೆಲ್ಲರೂ ಕೂಡ ಅವರೇ ಹೇಳಿದ್ದಾರೆ ಅಂತಲ್ಲ, ಯಾರೋ ತಾಯಿ ಮನೆಗೆ ಹೋಗ್ತಾರೆ, ಅವರು ಭಿಕ್ಷೆ ಕೊಡೋ ಸ್ಥಿತಿಯಲ್ಲಿ ಇರೋದಿಲ್ಲ. ಓಕೆ, ಅವರು ಏನ್ ಬೈದ್ರು ಅದೇ ಮಾತುಗಳನ್ನ ಹಾಡಾಗಿ ಬರ್ ಬರ್ದಿರ್ತಕ್ಕಂತಹದ್ದು. ಆಮೇಲೆ ಇವತ್ತಿನ ಕ್ವಾಂಟಮ್ ವಿಜ್ಞಾನಕ್ಕೆ ಸರಿಸಾಟಿಯಾಗಿರ್ತಕ್ಕಂಥದ್ದೆಷ್ಟು ಕೀರ್ತನೆಗಳು ಪುರಂದರದಾಸರು ಬರೆದಿದ್ದಾರೆ. ಬಹುಶಃ ವೈಜ್ಞಾನಿಕ ಕ್ಷೇತ್ರದಲ್ಲಿ ಒಂದು ಸರಿಯಾದ ರೀತಿಯಾಗಿರ್ತಕ್ಕಂಥ ಅಧ್ಯಯನ ಆಯಿತು ಅಂತಂದ್ರೆ ಪುರಂದರದಾಸರು ಆ ಒಂದು ಸ್ಥಿತಿಗೆ ಹೋಗಿ ಬರೆದಂತಹದ್ದು ಕ್ವಾಂಟಮ್ ಸೈನ್ಸ್ ಒಂದು ಕಾಲದಲ್ಲಿ ಥಿಯರಿ ಅಂತ ಏನಾಗಿತ್ತಲ್ಲ, ಯಾಕಂದ್ರೆ ಆಲ್ಬರ್ಟ್ ಐನ್ಸ್ಟೈನ್ ಅಂತ ವ್ಯಕ್ತಿಗೆ ಐನ್ಸ್ಟೈನ್ ಅಂತ ವ್ಯಕ್ತಿಗೆ ಸಾವಿರದ ಒಂಬೈನೂರ ಸುಮಾರಿಗೆ ನೊಬೆಲ್ ಅವಾರ್ಡ್ನ ಪ್ರಶಸ್ತಿಯನ್ನು ಕೊಡೋ ಸಂದರ್ಭದಲ್ಲಿ ಕೊನೆವರೆಗೂ ಕೊಡ್ಲೇ ಇಲ್ಲ. ನಿಮ್ಮ ಸ್ಪೆಸಿಫಿಕ್ ರಿಲೇಟಿವಿಟಿ ಥಿಯರಿಗೆ ಅವ್ರಿಗೆ ನೊಬೆಲ್ ಅವಾರ್ಡ್ ಕೊಡ್ಲಿಲ್ಲ. ಕಾರಣ ಏನಂದ್ರೆ ಅವತ್ತಿಗೆ ಆ ಮನುಷ್ಯ ಹೇಳ್ತಾ ಇದ್ದ ಮಾತುಗಳು ನಮ್ಮ ದೇಶದ ಉಪನಿಷತ್ತಿನ ಋಷಿಗಳು ಹೇಳುವ ಮಾತಿಗೆ ಹತ್ತಿರ ಹತ್ತಿರ ಇದ್ರು ಪ್ರೂವ್ ಮಾಡಕ್ ಆಗ್ತಾ ಇರ್ಲಿಲ್ಲ. ಕೊನೆಗೆ ಕೊಡ್ಲೇಬೇಕಾದ ಅನಿವಾರ್ಯತೆ ಬಂದಾಗ ಫೋಟೋ ಎಲೆಕ್ಟ್ರಿಕ್ ಎಫೆಕ್ಟ್ ಕೊಟ್ಬಿಟ್ರು. ಆದ್ರೆ ಅದಾದ ನಂತರದಲ್ಲಿ ಅವರ ಥಿಯರಿಯನ್ನ ಹೇಳಿದಂತ ಬೇರೆ ಬೇರೆ ವಿಜ್ಞಾನಿಗಳಿಗೆ ಇವತ್ತು ನೊಬೆಲ್ ಅವಾರ್ಡ್ ಕೊಡ್ತಾ ಇದ್ದಾರೆ. ನಿಮ್ಮ ಗ್ರಾವಿಟೇಷನಲ್ ವೇವ್ಸ್ ಇರ್ಬೋದು.
ಯಾಕೆ ಈ ಮಾತನ್ನು ಹೇಳಿದೆ ಅಂದ್ರೆ, ಪುರಂದರದಾಸರು ಆ ಕಾಲಘಟ್ಟದಲ್ಲಿನೇ, ಆ ಕಾಲಕ್ಕೆ ಹದಿನೈದನೇ ಶತಮಾನ ಹದಿನಾರನೇ ಶತಮಾನದಲ್ಲಿನೇ ಅವರು ಬರೆದಿರ್ತಕ್ಕಂಥ ಕೀರ್ತನೆಗಳಲ್ಲಿ ಇವತ್ತಿನ ಕ್ವಾಂಟಮ್ ಸೈನ್ಸಿಗೆ ಹತ್ತಿರ ಹತ್ತಿರ ಇರ್ತಕ್ಕಂಥ ಹಲವಾರು ಸತ್ಯದ ವೈಜ್ಞಾನಿಕ ವಿಚಾರಗಳನ್ನು ಕೂಡ ತಮ್ಮ ಕೀರ್ತನೆಗಳ ಮುಖಾಂತರ ಬರೆದಿದ್ದಾರೆ. ಮುಂದೆ ಬಂದಂತ ಬಹು ಹಿಂದೆ ಇದ್ದಂತ ಅಷ್ಟಾಂಗ ಯೋಗದ ವಿಚಾರಗಳನ್ನು ಯಮ ನಿಯಮದಿಂದ ಪ್ರಾರಂಭವಾಗಿ ಆ ಆಸನ, ಪ್ರಾಣಾಯಾಮ, ಆಮೇಲೆ ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿಯಲ್ಲಿದ್ದಾವಲ್ಲ ಎಲ್ಲ ವಿಚಾರವನ್ನು ವಿವಿಧ ರೀತಿಯಲ್ಲಿ ಕೀರ್ತನೆಗಳಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಅವರು ಮುಟ್ಟದ ವಸ್ತು ಇಲ್ಲ, ಆದ್ರೆ ವಿವಿಧ ರೀತಿಯಲ್ಲಿ ಮುಕ್ತಿಯ ಕಡೆಗೇನೆ ಕರ್ಕೊಂಡು ಹೋಗ್ತಕ್ಕಂಥ ಮಾತುಗಳನ್ನ ಅವರು ವಚನಗಳಲ್ಲಿ ಹೇಳಿದ್ದಾರೆ. ಅಂತಹ ವಚನಗಳನ್ನ ಅಧ್ಯಯಿಸಿ ಅಧ್ಯಯನ ಮಾಡ್ತಕ್ಕ.